ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ PaakaSangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ಆರೋಗ್ಯಕರವಾದ ರುಚಿಕಟ್ಟಾದ ಹೆಸರುಬೇಳೆ ಪಾಲಕ್ ದಾಲ್ನ ಭಾಳ ಸಿಂಪಲ್ಲಾಗಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ಅನ್ನ, ಚಪಾತಿ, ರೊಟ್ಟಿ ಯಾವುದ್ರ ಜೊತೆಗಾದ್ರೂ ಹಚ್ಕೊಂಡು ತಿನ್ನಬಹುದು. ಮೊದಲಿಗೆ ಒಂದು ಕುಕ್ಕರ್ನ ಬಿಸಿಗಿಟ್ಕೊಂಡು ಅದಕ್ಕೆ ಎರಡು ಚಮಚದಷ್ಟು ಎಣ್ಣೆ ಹಾಕಿ ಒಂದು ಚಮಚದಷ್ಟು ಸಾಸಿವೆನ ಹಾಕ್ಕೊಳ್ಳೋಣ. ಸಾಸಿವೆ ಚಟಪಟ ಅಂತ ಅಂದಮೇಲೆ ಒಂದು ಚಮಚದಷ್ಟು ಜೀರಿಗೆ, ಆಮೇಲೆ ಒಂದು ಕಡ್ಡಿಯಷ್ಟು ಕರಿಬೇವನ್ನ ಹಾಕೋಬೇಕು. ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಒಂದು ಉಳ್ಳಾಗಡ್ಡಿನ ಹಾಕ್ಕೊಂಡು ಕಂದು ಬಣ್ಣ ಬರೋವರೆಗೂ ತಾಳಿಸ್ಕೋಬೇಕು. ಉಳ್ಳಾಗಡ್ಡಿನ ತಾಳಿಸ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಚಮಚದಷ್ಟು ಬೆಳ್ಳುಳ್ಳಿ ಪೇಸ್ಟು, ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಒಂದು ಕಾಲು ಚಮಚದಷ್ಟು ಇಂಗನ್ನು ಹಾಕಿ ಎಲ್ಲನೂ ಇನ್ನೊಂದು ಸರಿ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಒಂದು ಸಣ್ಣದಾಗಿ ಹೆಚ್ಚಿರೋ ಟೊಮೆಟೊ, ಹಂಗೆ ಒಂದು ಎರಡುನೂರು ಗ್ರಾಮಷ್ಟು ಪಾಲಕ್ನ ಸ್ವಚ್ಛವಾಗಿ ತೊಳೆದು ಸಣ್ಣದಾಗಿ ಕತ್ತರಿಸಿ ಹಾಕ್ಕೊಳಿಕತ್ತೀನಿ. ಇನ್ನೊಂದು ಸರಿ ಸರಿಯಾಗಿ ಎಲ್ಲ ಮಿಕ್ಸ್ ಮಾಡಿ ಎರಡರಿಂದ ಮೂರು ನಿಮಿಷದವರೆಗೂ ಚೆಂದಾಗಿ ತಾಳಿಸ್ಕೋಬೇಕು. ಈಗ ಇದಕ್ಕೆ ಒಂದು ಬಟ್ಲದಷ್ಟು ಹೆಸರು ಬೇಳೆನ ಸ್ವಚ್ಛವಾಗಿ ಎರಡರಿಂದ ಮೂರು ಬಾರಿ ತೊಳೆದು ಹಾಕ್ಕೋಬೇಕು. ನಾನಿಲ್ಲಿ ಒಂದು ಬಟ್ಲ ಹೆಸರು ಬೇಳೆಗೆ ಮೂರು ಬಟ್ಲದಷ್ಟು ನೀರನ್ನು ಹಾಕ್ಕೊಳಿಕತ್ತೀನಿ. ಒಂದು ಚಮಚದಷ್ಟು ಉಪ್ಪು, ಆಮೇಲೆ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲನ ಹಾಕ್ಕೊಳಿಕತ್ತೀನಿ. ಗರಂ ಮಸಾಲ ಇಲ್ಲಾಂದ್ರೆ ನೀವು ಸಾಂಬಾರು ಮಸಾಲನೂ ಹಾಕೋಬಹುದು. ಇನ್ನೊಂದು ಸರಿ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಮುಚ್ಚಿ ಮೂರು ವಿಸಲ್ಸ್ನ ಬರ್ಸ್ಕೋಬೇಕು. ಈಗ ಅದಕ್ಕೆ ಮೇಲೆ ಹಾಕಲಿಕ್ಕೆ ಒಗ್ಗರಣೆನ ಮಾಡ್ಕೊಳ್ಳೋಣ. ಒಂದು ಬುಟ್ಟಿನ ಬಿಸಿಗಿಟ್ಕೊಂಡು ಅದರಲ್ಲಿ ಒಂದು ಚಮಚ ತುಪ್ಪನ ಹಾಕೋಬೇಕು. ಅದಕ್ಕೆ ಒಂದು ಚಮಚದಷ್ಟು ಸಾಸಿವೆ, ಒಂದು ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಒಂದು ಕಾಲು ಚಮಚದಷ್ಟು ಇಂಗು, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದರಿಂದ ಒಂದೂವರೆ ಚಮಚದಷ್ಟು ಖಾರದ ಪುಡಿ. ನಿಮ್ಮ ಖಾರದ ಅಳತೆಗೆ ತಕ್ಕಂಗೆ ಹಾಕೋರಿ. ಗ್ಯಾಸ್ನ ಬಂದ್ ಮಾಡಿ ಎಲ್ಲನೂ ಒಂದ್ಸರಿ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲೇ ನೋಡಿರಿ, ಕುಕ್ಕರ್ ಪ್ರೆಷರ್ ಅದಾದಮೇಲೆ ಲಿಡ್ ತೆಗೆದ್ರೆ ಬ್ಯಾಳಿ ಮತ್ತು ಪಾಲಕ್ ಎಷ್ಟು ಚೆಂದಾಗಿ ಬೇಯ್ದವು. ಒಂದ್ಸತಿ ಎಲ್ಲವನ್ನೂ ಸೇರಿ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಈಗ ಇನ್ನೊಂದು ಪಾತ್ರೆಗೆ ತಕ್ಕೊಳಿಕತ್ತೀನಿ. ನೋಡಿರಿ, ನಿಮ್ಮ ಕನ್ಸಿಸ್ಟೆನ್ಸಿ ಇಷ್ಟೇ ಗಟ್ಟಿ ಸಾಕು ಅಂತ ಅನ್ಸಿದ್ರೆ ಇಷ್ಟ ಬಿಡ್ರಿ, ಇಲ್ಲ ನಿಮ್ಗೆ ಇನ್ನೂ ಒಂದು ಸ್ವಲ್ಪ ತೆಳುವಾಗಬೇಕು ಅಂತಂದ್ರೆ ನೀವು ಅರ್ಧದಿಂದ ಒಂದು ಗ್ಲಾಸಷ್ಟು ನೀರು ಹಾಕಿ ಇನ್ನೊಂದು ಕುದಿನ ಕುದಿಸ್ಕೋಬಹುದು. ಈಗ ಇದಕ್ಕೆ ನಾವು ಮಾಡಿಟ್ಕೊಂಡಿರೋ ತುಪ್ಪದ ಒಗ್ಗರಣೆನ ಹಾಕ್ಕೊಳ್ಳೋಣ. ಈ ರೀತಿ ಮೇಲ್ಗಡೆ ಇನ್ನೊಂದು ಸರಿ ತುಪ್ಪದ ಒಗ್ಗರಣೆನ ಕೊಡೋದ್ರಿಂದ ದಾಲ್ ಇನ್ನೂ ಹೆಚ್ಚು ರುಚಿಕಟ್ಟಾಗ್ತದೆ. ಭಾಳ ಕಡಿಮೆ ಸಮಯದೊಳಗೆ ಸಿಂಪಲ್ಲಾಗಿ ಈ ದಾಲ್ನ ಮಾಡ್ಕೋಬಹುದು. ಮಾಡೋ ರೆಸಿಪಿಗಳು ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣಂತ. ಸರ್ವೇ ಜನ ಸುಖಿನೋ ಭವಂತು.